ನೀರಾವೇನಪ್ಪ ರಫಿ?
ಅವಣ ಏನಣ್ಣ, ಆರಾಮ?
ಆರಾಮ.
ಏನಣ್ಣ, ದೌಡಿಗೆ ಇತ್ತಿನ ಕೈಲಿ ತಟ್ಟಿದಂಗ ಆಯದಲ್ಲ, ಏನಿದು?
ಏನ್ ಹೇಳ್ತಿದ್ರಪ್ಪಿ, ನನ್ ಕತೆ ಹೇಳ್ಬಾರ್ದಪ್ಪ.
ಎದಕ್ಕಣ್ಣ?
ರಫಿ, ಏನಾಯ್ತಂತ ಹೇಳ್ಬಾರ್ದಪ್ಪ ಪರಿಸ್ಥಿತಿ.
ಏನಾಯ್ತಣ್ಣ?
ನಿನ್ನೆ ಕಾಯಿಪಲ್ ತರಕ ರಾಯಚೂರಿಗೆ ಹೋಗಿದ್ದೆ ರಫಿ.
ಹಾ.
ಕಾಯಿಪಲ್ ತಗೊಂಡ್ ಬಸ್ ಸ್ಟ್ಯಾಂಡ್ ಬಂದೆ.
ಹಾ ಅಣ್ಣ.
ಸಿಟಿ ಬಸ್ ಇತ್ತು.
ಹಾ.
ಹಿಂಗ್ ಏರಕ್ ಹೋಗಟ್ಟಿಗೆ ಬಸ್ ಹೋಗ್ಬಿಡ್ತು.
ಅದೇ ನಮ್ಮ.
ಅದರಿಂದ ಬಂದೆ ಬಂದೆ ಬಂದೆ.
ಹಾ ಅಣ್ಣ.
ಅಷ್ಟ್ರೊಳಗ್ ಮನೆನೇ ಬಂದ್ಬಿಡ್ತು.
ಆ ಬಾ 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 ಬಲ ಬಲ.
ಖುಷಿ ಆಯ್ತಂತ ಮನೆಗೆ ಹೋಗಿ ನನ್ನ ಹೆಂಡತಿಗೆ ಹೇಳ್ದೆ.
ಹಾ ಅಣ್ಣ.
ಸಿಟಿ ಬಸ್ ಇಂದ ಬಂದೆ, ಹತ್ತು ರೂಪಾಯಿ ಉಳಿತಂತ ಕೈ ಎತ್ಕೊಟ್ಟೆ.
ಏ ಏ ಅವ್ನು ಹಿಂಗ್ ಯಾಕೆ ಹೊಡ್ದಣ್ಣ?
ಅಪ್ಪ ರಪ್ಪ ಹೊಡೆದ್ ಬಿಡ್ಲಿ ರಫಿ. ಸಿಟಿ ಬಸ್ ಇಂದ ಯಾಕೆ ಓಡೆ ಬಂದಿ, ಅದೇ ಆಟೋದಿಂದ ಓಡೆ ಬಂದಿದ್ರ ಐವತ್ತು ರೂಪಾಯಿ ಉಳಿತಿತ್ತಲ್ಲ ಅಂತ ಓಡ್ಲೆ.
ಇಂಥ ಫ್ಯಾಮಿಲಿ ಅಣ್ಣ ನಿಂದು.